ಆಮೇಲೆ ಸುದ್ದಿ ಮುಟ್ಟಸ್ರಿ.
ನೋಡ್ರಿ ನೋಡ್ಲಿಲ್ಲ.
ಚೀನಾ, ನೀ ಆದೊಟ್ಟು ಹಿಂದಕ್ಕೆ ಹಿಂದಕ್ಕೆ ಸರಿ ಬೇಡ.
ಬೆಂಗಳೂರಿದ್ದಾಗ ನೀ ಬಸ್ ನಾವ್ ಅಟ್ಯಾಕ ಬಂದಿ.
ಯಕ್ಕ.
ವರ್ಷ ಹೆಣ್ಮಕ್ಳು, ಇಪ್ಪತ್ತೈದು ವರ್ಷ ಗಂಡ್ಮಕ್ಳು.
ನಿಮ್ಮ ಮಮ್ಮಿ ಬೆಳೆದ ನೀ ಬೆಳೆದ್ ಬಿಟ್ಟಿ.
ಕುಹು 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 ಕುಹು. Hi friends, hello, good morning. ಎಲ್ಲರೂ ಹೆಂಗದೀರಿ? ನಾವಂತೂ ಸೂಪರ್ ಆಗದೀವಿ. ನೀವು ಕೂಡ ಹಾಗೆ ಅದೀರಿ ಅಂದ್ಕೊಂಡು ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ. ನಂದಂತೂ ವಾಯ್ಸ್ ಫುಲ್ಲು ಡೌನ್ ಆಗಿಬಿಟ್ಟೈತಿ ಇವತ್ತಂತೂ. ಕೆಲವೊಂದು ಟೈಮ್ನಾಗ ಸ್ಪೀಡಾಗಿ ಮಾತು ಬರ್ತೈತಿ, ಕೆಲವೊಂದು ಟೈಮ್ನಾಗ ದನಿನೇ ಹೊರಗೆ ಬರಂಗಿಲ್ಲ. ಮದ್ವೆ ಮನೆ ಅಂದ್ರೆ ಹಾಗೆ ರೀ ಫ್ರೆಂಡ್ಸ. ಕೆಲವೊಂದು ಕಡೆ ಹಂದ್ರ ಜ್ವರ ಅಂತೇಳಿ ಇಡೀ ಫ್ಯಾಮಿಲಿಗೇನೆ ಸ್ಟಾರ್ಟ್ ಆಗಿಬಿಡ್ತಾವು ಅಂದ್ರ ಜ್ವರ ಅಂತ. ಹಂಗತೆ ಅದು ಒಟ್ಟು ಫಂಕ್ಷನ್ ಮಾಡಾದ್ಮೇಲೆ ಎಲ್ಲ ಮನೆ ಮಂದಿ ಒಂದಿನ ಮಕ್ಕೊಂಬಿಡ್ತಾರ, ಹಂಗಾಗ್ಬಿಟ್ಟೈತ್ರಿ. ಯಾಕಂದ್ರೆ ನಶಿನಾಗ ಎದ್ದೇಳೋದು, ಜಳಕ, ಭಾಂಡೆ ಭಾಟಿ ಮಾಡೋದ್ರಿ, ಉಣ್ಸುದ್ರಿ ಮಂದಿಗೆ. ಯಪ್ಪಾ ದೇವ್ರೇ. ಇವತ್ತು ನಿವಾಂತ ಐತಂದ್ರು ಕೂಡ ಇವತ್ತು ಕರ್ಚಿಕಾಯಿ ಮಾಡಬೇಕು, ಬುತ್ತಿ ರೊಟ್ಟಿ ಕೊಡೋದು. ಹಾಗಾಗಿ ಇವತ್ತು ಇವತ್ತೊಂದಿನ ಗದ್ದಲ ಸಿಕ್ಕಾಪಟ್ಟೆ ಗದ್ದಲ ಆಗುತ್ತಾ. ಅದ್ರಾಗ ಹುಡುಗರ್ನ ಸಂಭಾಳ್ಸೋದು ಭಾಳ ಕಠಿಣ ರೀ ಇವತ್ತ. ಯಾಕಂದ್ರೆ ಒಂದು ಸಾವಿರ ಕರ್ಚಿಕಾಯಿ ಮಾಡ್ಬೇಕು ನೋಡ್ರಿ ಇವತ್ತು. ಸಾವಿರ ಅಂದ್ರೆ ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು, ಕಮ್ಮಿ ಆಗ್ಬಾರ್ದು, ಕರೆಕ್ಟ್ ಸಾವ್ ಸಾವಿರ ಅಂತೂ ಆಗಲೇಬೇಕು. ಅದ್ರ ಮ್ಯಾಗಿನ ಆದ್ರೆ ಚಲೋ. ಯಾಕಂದ್ರೆ ಅವ್ರಿಷ್ಟು ಮನೆ ಕೊಡ್ತೀವಿ. ಈಗ ಐದುನೂರು ರೊಟ್ಟಿ ಹೇಳಿದ್ರೆ ಎರಡು ನೂರು ಕರ್ಚಿಕಾಯಿ, ಐದುನೂರು ರೊಟ್ಟಿ ಹೇಳಿದ್ರೆ ಸಾವಿರ ಕರ್ಚಿಕಾಯಿ, ಈ ಥರ ರೀ. ಐದುನೂರು ರೊಟ್ಟಿ ಹೇಳಿದ್ರ ಸಾವಿರ ಕರ್ಚಿಕಾಯಿ, ಸಾವಿರ ಕರ್ಚಿಕಾಯಿ ಹೇಳಿದ್ರೆ ಎರಡು ಸಾವಿರ ರೊಟ್ಟಿ, ಹಿಂಗೆ ರೀ ಒಟ್ಟು. ಏ ಗುಂಡಣ್ಣ, ಏ ಭಾಗ್ಯಶ್ರೀ ಬಿರ ಅದಾರ ನಮ್ಮ ಬಾಗು. ನಿನ್ನ ಜೊತೆಗೆ ಯಾರು ತಿಕ್ಕಾಕತ್ತಿದ್ರಲ್ಲ, ಸಿಂದಕ್ಕ, ಇಬ್ರು ಕುಂತ್ಕೊಂಡು ಇವತ್ತು ಭಾಂಡೆ, ಇಷ್ಟು ಭಾಂಡೆ ಇದ್ದು ಅಂದ್ರೆ ಸಿಕ್ಕಾಪಟ್ಟೆ ಭಾಂಡೆ ಇದ್ದು ರೀ.
ಹಿಂದೂ ಅಷ್ಟು ತೋರಿ ತೊಯ್ಯಾಡ್ರಿ, ದೊಡ್ಡ ತೊಳ್ಯಾಕ್ ಬರ್ಲ ಅಂತ್ರಿ ಅಕ್ಕಿಗಿ, ನನಗ್ ಬಿಟ್ಟು ಒಯ್ಯಾಡ್ರಿ.
ಇಟ್ಟತನ ತೊಳ್ದಾಳ ಅವನ, ದೊಡ್ಡ ತೊಳ್ಯಾಕ ಬ ಬರಲ್ಲ ಅಂತೇಳಿ ಈಕಿಗೆ ಬಾಗೋಗ್ ಬಿಟ್ಟಗಳ. ನಮ್ಮ ಬಾಗೊಂದು ರೀ, ಆಕಿ ಭಾಳ ಸಿಟ್ಟಿನಕಿ ನಮ್ಮ ಭಾಗ್ಯ. ನಮ್ಮ ಸೃಷ್ಟಿ ಹಂಗೆ ಸಮಾಧಾನನೂ ಅಲ್ಲ ಏನೂ ಅಲ್ಲ, ಮೂಗಿನ ತುದಿ ಮ್ಯಾಗೆ ಕೋಪ. ಆದರೂ ಕೂಡ ಈ ಮದ್ವೆ ಫಂಕ್ಷನ್ ಮನ್ಯಾಗ ಒಂದಿಷ್ಟು ಸಿಟ್ಟು ಮಾಡ್ಕೊಂಡಿಲ್ಲ. ಯಾರೇನು ಹೇಳ್ತಾರ ಅವ್ರಿಗೆ ಹ್ಞೂ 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 ಅನ್ಕೋತನ ಒಂದು ವಾರ ತೆಗದಳ್ರಿ. ಒಂದು ದಗದ ಒಲ್ಲೆ ಅನ್ಲಿಲ್ಲ, ಇಂಥದ್ದು ಮಾಡಲ್ಲ ಅನ್ಲಿಲ್ಲ, ಒಂದಿಟ್ಟು ಸಿಟ್ಟು ಮಾಡ್ಕೊಳ್ಳಿಲ್ಲ. ಅದಿಲ್ಲ ಭಾಗ್ಯ, ಸಟ್ ಕೆಟ್ಟ ಸಿಟ್ಟಿಲ್ಲ ನಿನಗ ಈಗ? ಬ ಅಯ್ಯ ಚಿನ್ಯ, ಖರೆ ಹೇಳಕತ್ತೀನಿ ನಾನು. ಆಕೆ ಎರಡು ಸಮಾಧಾನದಿಂದ ಇದ್ಲು ಗೊತ್ತನು?
ನಾವೆಲ್ಲ ಒಳಗಿಂದು ನೋಡ್ಕೊಳ್ಳೋದು, ಕೊಡೋದು, ತಗೊಳ್ಳೋದು ಇಂಥದ್ದೆಲ್ಲ ಮಾಡಿದ್ರು ಆಕಿ ಹೊರಗಿಂದ ಬಟ್ಟೆ ಬಾಂಡೆ ಹೊರಗಿನ ಕಸ ಹುಡುಗರ್ನ ಸಂಭಾಳಿಸೋದು.
ಅಕ್ಕಿ ಹೊರಗಿದ್ ಮಾಡ್ಕೊಂತಿದ್ ನೋಡ್ರಿ ಎಲ್ಲ ರೀ. ಪಾಪ ಮುದ್ದು ಮುದ್ದು ಪ್ರಾಣಿ ರೀ. ನೋಡ್ರಿ, ಒಂದ್ ಲೈಕರ ಮಾಡ್ರಿ.
ಯಾವ ದನಿಯಾ? ಹ್ಞೂ ಹ್ಞೂ ನಮ್ಮ ಚಿನ್ಯಾಗ ಹಡಿಬಿಟ್ಟಿಗೆ ಹೋದ ಹುಡುಗರ್ನು ಸಂಭಾಳ್ಸಿ ಬ ಸಂಭಾಳ್ಸ್ಯಾಳ್ರಿ ಫ್ರೆಂಡ್ಸ.
ಹ್ಞೂ ರೀ. ಮತ್ತೇನು?
ಭಾಳ ಕೆಲಸ ಮಾಡ್ಯಾಳ, ಹಂಗೇನಿಲ್ಲ. ಮತ್ತು ನಮ್ಮ ಮನೆ ಫಂಕ್ಷನಿಗೆ ನಾವೇ ಮಾಡ್ಬೇಕಲ್ರಿ. ಬಂದವ್ರು ಭಾಳ ಆದ್ರ ಮ್ಯಾಲೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ತಾರೆ, ಅದಾದ್ಮೇಲೆ ಅವ್ರವ್ರು ಕುಂದಿರ್ತಾರೆ. ಯಾಕಂದ್ರೆ ಇನ್ನೊಬ್ರ ಮನೆ ಕೆಲಸ ಇನ್ನೊಬ್ರಿಗೆ ಗೊತ್ತಾಗಂಗಿಲ್ಲ, ಹಂಗ್ರಿ. ಏ ಕುಹಮ್ಮ, ಓಕೆ ಹಂಗೆ ಒಳಗಡೆ ಹೋಗೋಣಂತ ಬರ್ರಿ.
ನೋಡ್ರಿ, ನಮ್ಮ ಒಬ್ಬ ಗುಡ್ಡೆ ಹೆಂಗ್ ಆಡತಾನ.
ಏನ್?
ಏನದು ಕ್ಯಾಟ್ ಪಪ್ಪಂದಿ. ನಮ್ಮ ಮನೆಯವರು ಊರಿಗೆ ಹೋಗಕ ರೆಡಿ ಆಗ್ಯಾರಿ, ಜಳಕ ಆಗೈತೆ ನಮ್ಮ ಮನೆಯವ್ರದ್ದು.
ಯಾ ನೋಡೋಣ. ಈ ಮಮ್ಮಿ ಪಪ್ಪ ಫೋಟೋ
ಹ್ಞೂ ಎಲ್ಲ ಮಮ್ಮಿ ಪಪ್ಪ ಎಲ್ಲೈತೆ ಫೋಟೋ?
ಎಲ್ಲಿದೆ ಪೂಜೆ?
ಫೋಟೋ ದಿಕ್ಕೋ, ಫೋಟೋ ಎಲ್ಲೈತೆ?
ಎಲ್ಲಿದೆ?
ಫೋಟೋ ತೋರ್ಸು
ಮಮ್ಮಿ ಪಪ್ಪ ಫೋಟೋ ಎಲ್ಲೈತಿ?
ತೋರ್ಸು. ನಮ್ಮ ಓಂಕಾರನ್ ಮಕ್ಕ ಶ್ರೀ ಮಕ್ಕ ಅಂತ ಎದ್ದಕ್ಕೂ ಬ್ಯಾಡ್ರಿ. ಮುಂಜಾನೆ ಅದು ಊಟ ನಾವಿನ ನಾವು ತಂಡಿಗೆ ಹಚ್ತೀವಿ, ಅವ್ರಿಲ್ರಿ. ಎಮ್ಮಿ ಬಲ್ಲಿ ಹೋದೆ, ಅಲ್ಲಿ ಹೋದೆ, ಇಲ್ಲಿ ಹೋದೆ ಅಂತೇಳಿ ಹೋಗೇ ಬಿಡ್ತಾರ. ನಿನ್ನ ಮಕ್ಕಕ್ಕೆ ನೋಡಪ್ಪ, ಅದು ಡಾರ್ಕ್ ಹೆಂಗೆ ಕಾಣುತ್ತೆ.
ಅಮ್ಮ, ಇದು ಯಾರು?
ಹ್ಮ್ ಅದು ಪೇಟ್ ಇತ್ತಿತ್ತಲ್ಲ ಅದು.
ಯಾರಿದು?
ಹೋಗಲ್ಲ ನಾನು ಕಲಿ ಅದ.
ಹ್ಮ್.
ಅಮ್ಮ, ಇದು ಯಾರು?
ಈ ನಾನ್ ನೋಡ್ರಿ, ನಾನ್ ನೋಡ್ರಿ ಫ್ರೆಂಡ್ಸ,
ಇದು
ನಾ ನೋಡ್ರಿ ಇದು ಇದು ಬಾಜು ಅದು ನಾನೇ,
ಇದಂತೆ ಇದು
ಅದು ಸಹಿತ ಆಂಟಿ ಅದು.
ಇಷ್ಟು ಇದು ಯಾರು?
ಹ್ಞೂ ಅದು ನಾನೇ ಚುಟ್ಟಿ ಬಸ್ ಖುಷಿ.
ಇದಾ?
ಏ ಅಪ್ಪು, ನನ್ನ ನನ್ನ ಫೋಟೋ ನೋಡ್ಬಾ ಇಲ್ಲ ಹೆಂಗಿದ್ನಿ.
ಇದು
ಅದಲ್ಲ, ಅದು ಚುಟ್ಟಿ ಅಕ್ಕ, ಅದ್ರ ಮಗ್ಳಿದ್ದಿದ್ದು.
ಇದು ನೀ ಆಂಟಿ
ಹಾಂ ನಾನದು
ಕಾಣಿಸಂಗಿಲ್ಲ.
ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಎಡ್ದಮ್ಮಿದ್ದೆ ನೋಡು. ಅಲ್ಲೇ ಅಲ್ಲಿ ಎಲ್ಲದ ನಮ್ಮ ಸೃಷ್ಟಿ ಗಿಫ್ಟ್ ಬಂದಿರೋವೇನೂ ತೋರಿಸಿಲ್ಲ, ಹಿಂದಗಡೆ ತೋರಿಸ್ತೀನಿ ರೀ.
ಅರೇನ ಎಲ್ಲ ಅರೇನದಲ್ಲ.
ಇದು ಒಂದು ಫೋಟೋ ಮಾತ್ರ ಹಾಕ್ಯಾಳ, ಅದು ಒಂದು ಹಾಕ್ಯಾಳ್ರಿ. ರಾಘವೇಂದ್ರಂದು ಒಂದು ಹಾಕ್ಯಾಳ. ನೆಕ್ಸ್ಟು ಇಲ್ಲ,
ಅಮ್ಮ, ಇದು ಯಾರು? ಅಮ್ಮ,
ನಮ್ಮ ಖುಷಿಯಕ್ಕೂ ಊರಿಗೆ ಹೋಗ್ಕಳ್ರಿ ಇವತ್ತು.
ಇದ್ಯಾರು?
ಎಷ್ಟೋ ಜನ ಇವಾಗಲೇ ಯೂಟ್ಯೂಬ್ ಒಳಗಾಗಿರ್ಬೋದು, ರಿಯಲ್ಲು ಎಲ್ಲ ಕಡೆನೂ ಈಗ ಪ್ರೆಗ್ನೆಂಟ್ ಇದ್ದಾಗ ಮಗುವಿನ ಮೂಮೆಂಟ್ ಎಲ್ಲ ತಾಯಿಯರಿಗೂ ಅದು ಅನುಭವ ಆಗಿರ್ತೈತಿ. ನಾನು ವಿಡಿಯೋದೊಳಗೆ ಸುಮ್ಮನೆ ಹೊರಗೆ ಬಂದು ನಿಂತಿದ್ದೆ ರೀ. ಎಮ್ಮೆ ಯಾಕ ಮಕ್ಕೊಂಡ್ ಮಕ್ಕೊಂಡ್ ಎದ್ದೇಳಕತ್ತಿತ್ತು, ಯಾಕಂತೇಳಿ ಬಂದು ನೋಡ್ತೀನಿ, ಅದು ಹೊಟ್ಟೆಗಿರೋದು ಕರ ಒಳಗೆ ಆ ಎಮ್ಮಿಗೆ ಆ ಥರ ಈಗ ಕೂಸುಗಳು ಹೆಂಗೆ ಒದ್ದಾಡ್ತಾವ ಹಂಗೆ ಒದ್ದಾಡಕತ್ತೈತಿ. ಇದು ಹಾರಿ ಹಾರಿ ಮುಕ್ಕಳಾಕತ್ತೈತಿ ರೀ. ಆಯ್ತು, ಅದಕ್ಕೆ ಮೊಬೈಲ್ ತೊಗೊಂಬಂದೇನಿ ರೀ ವಿಡಿಯೋ ಮಾಡಕ್ಕೆ. ನೋಡಂತ ಈಗ ಏನರ ಮೂಮೆಂಟ್ ಮಾಡತ್ತೆ ಏನೋ ಗೊತ್ತಿಲ್ಲ.
ವಿಡಿಯೋ ನೋಡ್ತಿರೋರಿಗೆ ನಂಗೆ ಬಾ ನನ್ನ ಮಾತು ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿರಿ. ನಾವು ಪ್ರೆಗ್ನೆಂಟ್ ಇದ್ದಾಗ, ಪಾಪು ಹೊಟ್ಟೆಗಿದ್ದಾಗ ಅದು ಮೂಮೆಂಟ್ ಆಗ್ತಿರ್ತೈತಿ. ಅದಾಗೋ ಟೈಮ್ದಾಗ ಅದು ನಾವು ಫೀ ಫೀಲ್ ಅದನ್ನು ನಮ್ಮ ಗಂಡರಿಗೆ ಅವ್ರಿಗೆ ತೋರ್ಸಾಕ ನೋಡ್ರಿ ನೋಡ್ರಿ ಅಂತೇಳಿ ಅಂತಿರ್ತೀವಿ. ಅಂಥ ಟೈಮ್ದಾಗ ಅದು ತಿಳಿತೈತೆ ಏನ ತಿಳಿತೈ ಏನ ಅದಕ್ಕೆ ಗಪ್ಪ ಆಗ್ಬಿಡ್ತು ನೋಡಂತೆ ಅಂತಿರ್ತೀವಿ. ಅದು ಮೂಮೆಂಟೇ ಬಂದ್ ಮಾಡ್ತೈತಿ. ಈ ಸದ್ಯ ಎಮ್ಮಿ ಏನು ಮಾಡ್ತದ ನೋಡ್ಬೇಕು ತಡ್ರಿ. ಹ್ಞೂ
ಏನ್ ಮಾಡತ್ತಿ?
ಗಪ್ಪ ಆತ್ ನೋಡು ಒಳಗೆ.
ಎಲ್ಲೈತ್ ಕರ? ಇದಕ್ಕ ಕುಡಿತೈತನ್ ಕರ?
ಹ್ಞೂ ಹ್ಞೂ ಇದೇ ಹಾರಾಕತ್ತಿದ್ದ ಈಗ. ಟುಣುಕ್ ಟುಣುಕ್ ಅಂತ ಮುಕ್ಕೊಳತೈತಿ.
ಅದು ಈಗ ನಾಲ್ಕು ತಿಂಗಳ ಆತು.
ಇದೇ ಟುಣುಕ್ ಟುಣುಕ್ ಅಂತ ಮುಕ್ಕೊಳಕತ್ತಿದ್ದ ಈಗ. ಇಲ್ಲಿ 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 ಇದಾಗುತ್ತೆ ಇಲ್ಲಿ.
ಉಬ್ಬತ್ತ.
ಹ್ಞೂ ಇಲ್ಲಿ ಒಮ್ಮೆ ರಮ್ಮನಂಗೆ ಎದ್ದು ಬಿಡುತ್ತಾ, ಇದು ಇಡೀ ಮೈನ ಎಬ್ಬಿಸ್ಬಿಡುತ್ತ. ಇದು ಫಸ್ಟ್ನೇ ಸಲನೇ ಎರಡನೇ ಸಲ?
ಹ್ಮ್, ಫಸ್ಟ್ನೇ ಸಲ ಇದು.
ಹಾಂ, ಅದಕ್ಕೆ ಗೊತ್ತಾಗಕತ್ತಿಲ್ಲೇನ? ಓ
ಅದು ಟೂ ಇಂಜೆಕ್ಷನ್ ಟೂ ಎಲ್ಲಿ ಇಟ್ರ ಅದನ್ನ?
ಆ ಇದ್ರಾಗ ಇಟ್ಟಿ ನೋಡು, ಅದು ಉದ್ದನ ಔಷಧ ಐತಲ್ಲ, ಅದ್ರೊಳಗೆ ಹಾಕಿ ನೋಡಿ ಹಿಂಗೆ.
ನಾ ಇದು ರಟ್ಟಿನ ಬಾಕ್ಸ್ನ್ಯಾಗ.
ಹ್ಞೂ ಔಷಧದ ಬಾಟ್ಲಿ ಇಟ್ಟಿಯಲ್ಲ, ಅದ್ರಾಗ ಹಾಕಿ ನೋಡು. ಅಯ್ಯಯ್ಯ ಯಾರು ಇಲ್ಲ, ಓಂಕಾರ ಹೆಂಗೆ ಹೊಂಟ ನೋಡು. ಓಮ್ಯಾ ನಾ ಏನಂದ್ಯಾ, ನಮ್ಮ ಹೊಟ್ಟೆಗೂ ಕೂಸ ಹೆಗಡ ಮುಂದಾಗ ಮಹೇಶ ನೋಡ್ ನೋಡ್ ಅಂತಿರ್ತಲ್ಲ, ಅವಾಗ ಗಪ್ಪ ಆಗುದದು. ಯವ್ವೋ ಓಂಕಾರ ಗಾಡಿ ಬಂತು, ಬಾ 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 ಬಾ. ಇವು ಡಂಪರ್ ಎಮ್ಮೆ ಗಪ್ಪ ಆತ್ರಿ. ಎಣ್ಣೆಮ್ ತೋರಿಸ್ತೀನಿ ರೀ ಫ್ರೆಂಡ್ಸಾ. ಅಯ್ಯೋ ಅಯ್ಯೋ ಮೋಸ ಮಾಡಿತ್ ನನಗೆ ಇದು ಎಮ್ಮೆ ಕರ ಒಳಗಿಂದ. ಓಯ್ ಎದ್ದೇಳು, ಚಿಕ್ ಚಿಕ್ ಎಲ್ಲದಿ ಚಿಕ್ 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 ಚಿಕ್. ಹ್ಞೂ ನಮ್ಮ ಹೊಟ್ಟೆ ಏನು ಪಾಪ ಹೆಂಗೆ ಮಾಡ್ತಾವ ಹಂಗೆ ಮಾಡ್ತ ನೋಡ್ರಿ ಈಗ. ಅಮ್ಮ ಗೊತ್ತಾಗಲ್ಲ ತಳಗ್ ಬಾವ ಚೋಟು, ಒಮ್ಮೆ ಗೊತ್ತಾಗಲ್ಲ ತಳಗ್ ಬಾ. ಸಿರಿ ನೀನು ತಳಗ್ ಬಾ, ಬೀಳ್ತಿ. ಎಸ್ನೇ ಆತು ಒಮ್ಮನ್ ನೋಡು ಮೊದಲು, ಒಟ್ಟ ಒಮ್ಮನ್ ಬಿಡ್ಬೇಡ, ನಿನ್ ಜವಾಬ್ದಾರಿ ಓಂಕಾರ. ಕುಂಬಿಲ್ಲ ಹೋಗು ಓಡಂಟ. ಅದು ಹೆಂಡಿಲ್ಲ ಹುಷಿ. ಬರ್ರಿ ಬರ್ರಿ, ಚಾರ್ಜರ್ ಅದೇನು ಇಲ್ಲಿಲ್ಲ. ಚಿನ್ನು ಬಾಪು ಬರ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿಯವ್ರ ಊರಿಗೆ ಹೊಂಟಾರ ನೋಡ್ರಿ.
ಹಾ, ನಡ್ತೀರ ಗಾಡಿ ಚಾರ್ಜ್ ಒಂದ್ ಕಡೆ ಹೋಗೋಣ.
ಮಾಮನ್ ಕೇಳ್ಬೇಕಿಲ್ಲ. ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ನಿಂತ ಕೊತ್ತಂಬರಿ ಬೀಜ.
ಹ್ಞೂ ಅಮ್ಮ, ಹಾ ಕೊಟ್ಟೆ.
ಇಲ್ಲಿ ನೋಡ್ರಿ ನಾನು ಮಾಡಿರೋ ಕಡ್ಲಿ ಪಲ್ಯ ಮಾಕ್ ತಿರ್ಗಿಸಾಕತ್ತ. ಉಪ್ ಉಪ್ ನೋಡು, ಉಪ್ಪು ಕಮ್ಮಿ ಆಗೈತೆ ಮೊದಲು.
ಅಲ್ಲ, ಉಪ್ಪು ಹಾಕಿ ಕಮ್ಮಿ ಆಗೈತೆ ಅನ್ಸತ್ತೆ ಅದಕ್ಕನ್ನ.
ಏನು
ಇದ್ರಾಗ ಮೆಣಸಿನ್ಕಾಯಿ ಹಾಕಿದ್ದೇನೆ ಹರ್ಯಾಕ.
ಇಲ್ಲವಾ, ಹಾಕದು ಇದಕ್ಕೆ ಹಾಕು, ಒಂದಿಟ್ಟು ಪಲ್ಯಕ್ಕೆ ಹಾಕು.
ಸಿಗ್ತಾ ಇಲ್ಲ? ನಿಮ್ಮ ಪಪ್ಪನ್ ಕೇಳು.
ನಡಿ ಬಚ್ಚಲ.
ಆಪು ಮೆಶು ಇಳ್ಕೊ ನಂದರ್ ಮಾಡಿಡಿ. ಹೋದ್ರ ಇವಾಗ ಸಂಜೆಕ ಇಬ್ರು ಹೋಗ್ಬಿಡ್ತಿದ್ದೀವಿ ನಾವು.
ಹ್ಮ್ ಹೋದ್ರ ನೀನ್ ಅವ್ರ ಕೋಳಾಗಿರ್ತಿದ್ದು, ಕೋಳೂರಾಗಿರ್ತಿದ್ರು, ನಾವು ಆಲ್ತರ್ದಾಗಿರ್ತಿದ್ವಿ.
ಪಾಪ ಸಂಜೆಕ ಹೋಗ್ಬಿಡ್ತಿದ್ವಿ ಇವತ್ತು ಗೋವಾಕ್ಕೆ.
ಹಾ ಒಳ್ರಿ ಕಡಾಳ್ರಿ.
ಈಗ ಏನಾಗಿಲ್ಲ, ಹೋಗ್ಬೋದು ಸದ್ದ.
ಬ್ಯಾಗ್ ಅಂತೂ ರೆಡಿನ ಅದಾವ.
ಹ್ಞೂ.
ಹೌದು.
ಪಾಪ ನಮ್ಮಪ್ಪು
ಅಯ್ಯೋ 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 ಅಯ್ಯೋ. ಹೋಗ್ಬಿಡು, ಅಟ್ಟೇನ್ ಮಿಸ್ ಮಾಡ್ಕೋಬೇಡ.
ಕರೆನ ಭಾಳ ಮಿಸ್ ಆಗ್ತದೆ ಈ ಸಲ.
ಹೌದು.
ಮೊದ್ಲಟ್ಟ ಅನಿಸ್ತಿದ್ದಿಲ್ಲ. ಅಯ್ಯೋ ಏ ಸುಮ್ಮನೆ.
ಸ್ಟ್ರಾಂಗ್ ಅದ ಆಡ್ರಿ ಆಕಿ, ಕಂಡಪಟ್ಟಿ ಸ್ಟ್ರಾಂಗ್ ಅದ ಆಡ್ರಿ.
ಸ್ಟ್ರಾಂಗ್ ಅದ. ಇಲ್ಲ.
ನೋಡ್ರಿ ಫ್ರೆಂಡ್ಸ,
ಪಳ್ಳದ ಮೊದ್ಲ ಹೊಸು.
ಈ ಸಲ ಊರಿಗೆ ಇದೇನು ಮೊದ್ಲಷ್ಟು ಏನು ಅನಿಸ್ತಿದ್ದಿಲ್ರಿ. ಈಗ ಊರಿಗೆ ಹೋಗ್ತಾರ ಇದನ್ ಮಾಡ್ತಾರ ಅಂದ್ರ ಒಂದ್ ಹಿಂಗ ಹೊಟ್ಟೆ ಖುಷಿ ಹಂಗ ಅಳಿಗಾಡ್ತಾನ. ಹೆಂಗ್ ಮಾಡ ಆಗಲೇ ವಿಡಿಯೋದಾಗ ತೋರ್ಸಕ್ ಹಿಂಗ ಅಳಿಗಾಡ್ಲಿಲ್ಲ. ಈ ಸದ ಆರ್ಯಾಡ್ತದ. ನಾನು ಮೊದಲ್ ಮನ್ಯಾಗ
ಕಾಣಿಸುತ್ತದ ಒಳಗ ಅಳಗಾಡೋದು.
ತಲಿ ತಲಿ ಹಿಂಗೆ ಎತ್ತುತ್ತಲ್ಲ.
ಹೌದ್ರ್ಯಾ?
ನಾನು ಮೊದಲ ಓಂಕಾರ ಶ್ರೀ ಏನ್ರ ಇದನ್ ಮಾಡಾಗ ಇಲ್ಲೋಡಪ್ಪ ಇಲ್ಲೋಡಪ್ಪ ಅಂತ ಹಿಂಗ್ ಕೈ ಹಿಡಿಸ್ತಿದ್ನಿ, ಅವಾಗ ಗಪ್ಪ ಆಗ್ಬಿಡ್ಬೋದು.
ಹಾ
ಯಾರಾಗ್ತದ?
ಈಗ ಕುಂದ್ ಅದು ಮುಕ್ಕೊಂಡಲ್ಲಿ ಹಿಂಗ ಹಿಂಗ್ ಮಾಡ್ತಾನ.
ಹೌದನಾ? ಹಾ ಹೌದು. ಆಗ ಹೌದೌದೌದು.
ಆಗ ಆಗ
ಎಲ್ಲರೂ ಮನುಷ್ಯರ್ದು ತೋರ್ಸಿದ್ರೆ ನಾವು ಎಮ್ಮಿದು ತೋರ್ಸಕತ್ತೀವಿ ನೋಡ್ರಿ.
ಆಗ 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 ಪ್ಯಾಕ್ ಪ್ಯಾಕ್ ಒದಿತೈತದಾಗ ಹೊಟ್ಟೆನ್ ಕೂಸ.
ಹೌದು. ಪಾಪ ಅದು ಮಿಟ್ಟಿ ಮಿಟ್ಟಿ ಬೀಳತ್ತದ.
ಹ್ಮ್
ಯವ್ವ, ನಾ ನೀರು ಹಾಕ್ ಬಂದೀನಿ ಬಚ್ಚಲಿಗೆ, ಮತ್ತು ಹೊಸು ಕವ ಕವ ಮಾಡ್ತಾವ. ತಗೋ ಹಿಡಿ ಮಾಡು.
ಹ್ಮ್ ಬಸ್ ಹೊಂಟದ್ ನೋಡ್ರಿ ಅಲ್ಲಿ. ಅವ್ನ್ ಚೀಲ್ದಾಗ ಹಾಕು. ಅವ್ರ ಅತ್ತೆಗ ಮಡ್ಸ್ಕೊಂಡ್ ಬಂದಿದ್ರು ಅವ್ರ ಎಂತ ಚಂದ. ಹ್ಮ್
ಇಲ್ಲ ಅಣ್ಣ, ಇದ್ರ ಮ್ಯಾಗ ಇದನ್ನ ಇಟ್ಟು ಇದ್ರ ಮ್ಯಾಗ ಅದನ್ನ ಇಡಕ್ ಬರ್ತದೆ, ಎತ್ತರ ಆಗತ್ತೆ. ಸುಮ್ಮನೆ ಹಿಂಗೆ ಹಿಡ್ಕೊಂಡ್ ಕುಂದಿರ್ತಾನ ಹಿಂದ ಕೈ ಕೈ ಹಾಕಿ.
ಎತ್ತರ ಆಗತ್ತದ.
ಮತ್ತೆ ಅದನ್ನೆಲ್ಲಿ ಇಡ್ತೀರಿ?
ಕುಂದ್ರ.
ಏ ಅಮ್ಮನ್ ಬಿಟ್ಟು ಬಂದ್ಬಿಡ್ ನೀ ತಳಗ.
ಏನೇನ ಏ
ಮಕ್ಕನ್ ಕೆಮ್ಮ ಕೆಮ್ಮ ಮಾಡಬೇಡ. ಅದ್ರ ಮೇಲೆ ಕುಂದ್ರಸ್ತೀರ ನಾನು? ಇದನ್ನ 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 ಮಾಡು. ಇದನ್ನ ಹಚ್ಚು.
ಹೋಗ್ಲಿ, ಹಿಡ್ಕೋ ಹೋಗು. ಸರ ಅತ್ತಗರ ಹೋಗಿ ಹಿಡಿ ಹೋಗ ಒಂದಿಟ್ಟು.
ವಿಡಿಯೋ ನೋಡಕ್ ವಿಡಿಯೋ ನೋಡಕತ್ತ.
ಎಸ್ ಬಂತ
ನೆಲ ಕಟ್ಟಿಲ್ಲ. ಹ್ಞೂ, ಈಗ ಹಚ್ಚ.
ಮತ್ತೆ ಸರಿ, ಅದು ಇದು ಎಲ್ಲಿ?
ಏ ದೊಡ್ಡವ.
ನೀವು ಹೊಸವ ಹಳಿ ಒಂದಿಷ್ಟು ಜವಾರಿ ಮ್ಯಾಗ ಅದಾವ ಅಲ್ಲಿ ಬೆಡ್ರೂಮ್ನ್ಯಾಗ.
ಹಂಗ ಇಟ್ಕೋತೇನ ಅಪ್ಪು?
ಈಕಿನ ಜಳಕ ಆಗಿಲ್ಲ ಇನ್ನ?
ಒಯ್ನ್ ಆಗಲ್ರಿ.
ಈಕಿನ ಜಳಕ ಆಗಿಲ್ಲ ಇನ್ನ? ಅರಿವಿ ಸಿಗಲ್ಲ ಈಗ ಅಂತ. ನಿನ್ನೆ.
ಬಸ್ ಹನ್ನೊಂದಕ್ಕಂದೆ ಒಂಬತ್ತುವರೆ ಆಗೈತಿ ಈಗ.
ಕೇಳಾಕತ್ತೀನಿ, ಅರಿಗೆ ಎಲ್ಲಿದ ನೀನು, ಅರಿಗೆ ಎಲ್ಲಿದ ಅಂತ ಹೇಳಿ.
ಆಕಿ ಜಲ್ದಿನ ಇದು ಮಾಡ್ಬೇಕು.
ಹೋಗಿ ಎಲ್ಲಾರ ಅದ ತಗೋ, ನಿನ್ನೆ ಸುಟ್ಟು ಕೇಳಾಕತ್ತೀನಿ.
ಏ ಹುಡುಗಿ ಸಿಗ್ಲಿಲ್ಲ.
ಸಾವ್ಕಾಸ ಹೋರಿ, ಒಟ್ ಸಾಮಾನು ಸುದ್ದಿ ಮುಟ್ಟಸ್ರಿ.
ಇನ್ನೊಂದ್ ಏನೋ ಬರ ತಗೋತದ.
ಹುಡ್ರು ಬೇಡ ನೋಡ್ಲಿಲ್ಲ.
ಚಿನ್ನ ನೀ ಆದಟ್ಟು ಹಿಂದಕ್ ಹಿಂದಕ್ ಸರಿ ಬೇಡ.
ಯವ್ವ ಚಿನ್ನ ಅಂತರಾಗೈತನ್ರಿ.
ಬಂದವ ಈಗ ಬಲರಾಮ್.
ಚಿನ್ನಾಗ ಅಂತರಾಗಿಲ್ಲ, ಗಾಡಿ ಮಹೇಶಿಗೆ ಹೆಂಗ್ ಹೊಡಿತಾನ ಗೊತ್ತಿಲ್ಲ.
ಒಬ್ರ ಗಾಡಿ ಒಬ್ರಿಗೆ ಇದು ಬ್ಯಾಲೆನ್ಸ್ ಸಿಗಲ್ಲ ಅದು.
ರೂಢ ಇಲ್ಲ ನಾ ಅವ್ರಿಗೆ.
ಹಂಗ ಹಿಂಗ ರಪ್ಪಂಟ ಪಡಲ್ಲ.
ಅಲ್ಲಿ ಸಾವಕಾಶವಾದ್ರೆ ಬೇಷ್, ಅದು ಬಗಲಿಗೆ ಹಾಕೊಂಡಿದ್ದು ಒಯ್ ನಾಲಿಲ್ಲ.
ಅವೇ ಬಂದ. ಆ ಏನ್ ನಿನ್ ಕಾಟ ಯವ್ವ?
ನಾನು ಹೊಡಿಲ್ತೀನಿ.
ನೋಡೋಣ ಇಲ್ಲ.
ನಡಿ ಒಳ್ಳೆ ಹೊರಗೆ ನಡಿ. ಸರಿ ಮಮ್ಮ.
ಈಗ ಹೋಗಿ ಮುಟ್ಟತನ ನನಗೆ ಸಮಾಧಾನ ಆಗಲ್ಲ ನೋಡು. ಏ ಬಚ್ಚ ಪಾಟಿಗಳ ಊಟ ಮಾಡ್ರಿ. ಏನ್ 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 ಜೋ ಜೋ ಆ ಬಾ ಒಳಗ್ ಬಾ.
ನಾಷ್ಟ ಮಾಡಮ್ ಬರ್ರಿ.
ಸಿರಿ ಖುಷಿಯಾಗಿ ಕೂರ್ಗೊಂಟಾಳ.
ನೋಡವ್ವ, ಅವ್ರು ಮಾಡ್ಕೊಂಡಿದ್ದ
ಮಾಡ್ಕೊಂಡಿದ್ದ.
ನಮ್ಮ ಐದ್ನವ್ರು ಊರಿಗೆ ಹೋದ್ರಿ ಫ್ರೆಂಡ್ಸ್. ಆಗಲೇ ನಾಷ್ಟ ಗೀಷ್ಟ ಎಲ್ಲ ಮಾಡ್ಕೊಂಡು ಈಗ ಊರಿಗೆ ಹೊಂಟ್ರ ನೋಡ್ರಿ. ಇನ್ನ ಇಲ್ಲೇ ಮುಂದೆ ಸಾಲಿ ಬಿಟ್ಟು ನಾಲ್ಕರ ಬಲ್ಲಿ
ಏಯ್
ಏ ಸಿರಿಯಾ ಖುಷಿ ಊರ್ಗೊಂಟಾಳ ಓಡು.
ನಾವು ಸಾಲಿಗೆ ಹೋಗಾಕ ತಯಾರಾಗಿದ್ದೀವ್ರಿ.
ಒಂದ್ ಸ್ವಲ್ಪ ಕೂತು
ಖುಷಿ ಊರ್ಗೊಂಟ
ನೀನ್ ಮತ್ತೆ
ಒತ್ತಾಗ ತಡ ನೋಕಿನಂತ ಬಂದ್ಬಿಡು. ಅಕ್ಕ
ಖುಷಿ ಊರ್ಗೊಂಟಾಳ ಓಡು.
ಇಲ್ಲ ಮನ್ಯಾಗ ಕೆಲಸ ಐತಿ.
ನೀ ಎಲ್ಲಿ ಇಳಿದಿರ್ತಿಯಲ್ಲ, ಇಳ್ಯಾಗ ಇಚ್ಚಿ ರೋಡ್ ಇಳಿದಿರ್ತಿ, ವಾಪಸ್ ಬರಾಗ ಅಚ್ಚಿ ರೋಡ್
ಯಾ ಆ ಹುಡ್ರು ನಿಮ್ಮ ಗಂಗು ಅಕ್ಕನ ಮಕ್ಳು.
ಕಳಿಸ್ತಾಳ ಆಕಿ, ಯಾರ ಮನ್ಯಾಗಿದ್ರು ಕಳಿಸ್ತಾಳ.
ಬಸ್ ಸಿಗಲ್ಲ, ಅಮ್ಮೋರ ಯಾರ ಇರ್ತಾರ.
ಅಲ್ಲ ಹ್ಞೂ ಬಸ್ಸಿಗೆ ಕ ಹತ್ತಸ ಕಳಿಸ್ತಾಳ. ಯಾರ ಇದ್ರು ಒಬ್ಬಕಿನ ಕಳ್ಸ.
ಹೋಗಿ ಊಟಕ್ಕೆ ಹೋಗಿ ಬರಾಗ ಅವ್ರ ಮನೆ ಐತಿ, ಬರಾಗ ನೋಡಿ.
ಗಣೇಶ್ ನಗರ ನಿನ್ ಗೊತ್ತಾಗುತ್ತಿಲ್ಲ ಖುಷಿಯಕ್ಕ ಅಲ್ಲಿ ಇಳಿಯೋದು? ಹಾ, ಗಣೇಶ್ ನಗರ ಇಬ್ರಾಂಪುರ್ ಗೇಟ್ ಇಲ್ಲ?
ಏನ್ ಚಂದಾಗ ಮಾತಾಡು, ಖುಷಿ ನಕ್ಕೋತ ಇರು.
ಗಣೇಶ್ ನಗರ.
ಇಲ್ಲಿದ್ರೆ ಏನ್ ಬರೇ ಅದೇ ಒಡಸ್ಕೊಳ್ಳೋದು ಬಡಸ್ಕೊಳ್ಳೋದು, ಕಿಟಕಿ ಮಾಡು, ಸುಳ್ಳು ಮಾಡು.
ಖುಷಿಯಕ್ಕ ನೀ ನಿನ್ನ ಐತಲ್ಲ ಅಲ್ಲಿ ಮೇನ್ ಉದ್ದೇಶ ಬಿಟ್ಟಿದ್ದೆ ಸಾಲಿ ಕಲಿಯಾಕ.
ಏನ್ ಆಗ್ಬೇಕಂತ ಅನ್ಕೊಂಡಿ ಮನುಷ್ಯನಾಗ ಅದನ್ನ ಮಾಡ್ತಾರ ಅವ್ರು.
ಹ್ಮ್
ನೀ ಇಂಜಿನಿಯರ್ ಇಂಜಿನಿಯರ್ ಡಾಕ್ಟರ್ ಡಾಕ್ಟರ್.
ನಿಮ್ಮ ಮಮ್ಮಿ ಎಷ್ಟ್ ಕಷ್ಟ ಪಡ್ತಾಳ ನೋಡಿ ಇಲ್ಲ ಖುಷಿ, ನಿಮ್ ಸಂಬಂಧ ಎಷ್ಟ್ ಕೆಲಸ ಮಾಡ್ತಾಳ, ಎಷ್ಟ್ ಕಷ್ಟ ಪಡ್ತಾಳ.
ಈ ಟೀಚರ್ ನೌಕರಿ ಒಂದು ಬಿಟ್ಟು ಬ್ಯಾರೆ ಕನಸು ಏನ್ರ ಇಟ್ಕೋ, ಯಾಕಂದ್ರೆ ಟೀಚರ್ ನೌಕರಿ ಆಗೋದಿಲ್ಲ ನಮ್ಮ ಮಂದಿಗೆ.
ನಿಮ್ಮ ಅಪ್ಪಾರ್ದು ತಲೆಯಾಗ ಇಟ್ಕೋಬೇಡ ಯವ್ವ. ನಿಮ್ಮ ಅಪ್ಪ ಬರೇ ಜೀವ ಒಣ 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 ಜೀವ ಏನೂ ಇಲ್ಲ
ವಿಡಿಯೋ ಮಾಡ.
ಅದ ಗೊತ್ತಿಲ್ಲನ ಅವ್ರಿಗೆ.
ಅವ್ಕುರ್ದು.
ದುಡ್ದು ಹತ್ತು ರೂಪಾಯಿ ತರ್ಲಾರ್ಕ ಮಂದಿ ಮನೆ ಮುಸ್ರಿ ತಿಕ್ಕಾಕ ಹೋಗಿ ನೋಡಲ್ಲ, ಅವ್ನ ಕಾಲ್ದ ಹಳೆ ರಗಟೆಗ್ಯಾವ.
ಹ್ಮ್
ಪರಿಸ್ಥಿತಿ ನೋಡ್ಕೇರಿ, ಬರ್ಬರ್ತಾ ದೊಡ್ಡವ್ರ ಅಕ್ಕಿರವ, ನಿಮ್ಮನ್ನು ಬೇಯರ್ಲ ಅವು ಚಂದ ಇರ್ಬೇಕು.
ಬರೇ ಐಸ್ಕ್ರೀಮ್ ತಂದ್ ಕೊಟ್ಟೆ, ಕುರ್ಕುರಿ ತಂದ್ ಕೊಟ್ಟೆ, ಪಾನಿಪುರಿ ತಂದ್ ಕೊಟ್ಟೆ, ಇದು ಜೀವ ಅಲ್ಲಿದು.
ನೀನ್ ದೊಡ್ಡ ಶಾಣೆಕೆ ಅಂದ್ರೆ ಇವ್ರನ್ನ ಹಿಂದ್ ತಂಗಿಯರ್ ಶಾಣ್ಯರ.
ಮುಂದಿನ ಭವಿಷ್ಯ ನೋಡಿದ್ರೆ ಜೀವ ಅದು. ಹಾ ಈಗ ಅಕ್ಕಿ ಅಕ್ಕಿ ನೀವು ಅಳಸ್ರಿ ಮತ್ತ.
ಎದಕ್ಕದ ಆಕೆ ಗಂಡ ಮನೆಗೆ ಹೊಂಟಾನ?
ನಮ್ಮ ಮಮ್ಮಿ ಬಿಟ್ಲು ಹಂಗ ಹಿಂಗ ಅನ್ನೋದಿಲ್ಲ. ನಿಮ್ ಸಾಲಿ ಸಾಲಿ ಕಲಿಯಕ್ ಬಿಟ್ಟಿಲ್ಲ
ಅಯ್ಯ ಎಲ್ಲಾರ ಮತ್ತೆ ಮುರಾರ್ಜಿ ನವೋದಯ ಯಾವ ಆಗಿದ್ರ ಮತ್ತೆ ಬಿಡ್ತಿದ್ರಿಲ್ಲ ಅಷ್ಟಲ್ಕ.
ಹ್ಮ್
ಹಂಗತೆ ಖುಷಿ ಖುಷಿ ಆಗಿರ್ಬೇಕು.
ಹೋಗ್ಬರ್ತ್ಯಾ? ಹ್ಮ್
ನೀ ಏನ್ ಆಗ್ಬೇಕಂದಿ ಅದ ಆಗ್ಬೇಕು
ಮಮ್ಮಿ ಅಲ್ಲ, ಅಲ್ಲ ಈಗ ಗಂಗು ಮಮ್ಮಿ ಏನ್ರ ಬೈದ್ರು ತಪ್ಪು ತಿಳ್ಕೊಳಂಗಿಲ್ಲ.
ಜೀವನದಾಗ ಸಾಧನೆ. ಯಾರು ಎಡ ಇಲ್ಲ ಆಕಿನ್ ಮೂರು ಮಕ್ಳು ಮೂರು ಮಕ್ಳು ಬಂಗಾರ ಇದ್ದಂಗ ಅದಾವ.
ಈಗ ನಾವ್ ಐತೀವಿ
ಎಲ್ಲಿ ಹೋದ್ರು ಒಂದ್ ಕತೆ ಅದಾವ.
ನಾವು ಬೈತೀವಿಲ್ ಖುಷಿ ಮಾ, ನಾನು ಬೈತೀನಿ ಹೊಡಿತೀನಿ ಎಲ್ಲ ಮಾಡ್ತೀನಿಲ್ಲ ಹಂಗೆ ಮತ್ತ
ನಾವು ಬೈತೀವಿ ಇಲ್ಲಿದ್ದು.
ಹ್ಮ್
ನಕ್ಕೋತ ಇರು. ನಿಂದ ಅವ್ರ ಅವ್ರ ಬರೇ ನಗಲ್ಲ ಅಂತಾರ, ನಿಂದ ಏನು ಇದು ಮಾಡಲ್ಲ.
ಆಕಿನ ಒಂದ್ ಸ್ವಲ್ಪ ಬಡ್ಕೋತಾಳ, ಅದೊಂದ್ ಹೋಕ
ಆವ
ನಗಲ್ಲ, ಮಾತಾಡಲ್ಲ ಅಂತಾರ ಅವ್ರು.
ಸಾಕು.
ನೀ ಸಾಲ್ಯಾಗ ಹೆಂಗ್ ಮಾತಾಡ್ತಿ ಹಂಗ ಮನ್ಯಾಗ ಮಾತಾಡು.
ಗಳಿ ಬಿಳಿ ಮಾತಾಡ್ಬಿಡವ, ಅದು ಒಂದೇ ನಿನ್ ಪ್ರಾಬ್ಲಮ್.
ಅಲ್ವೇ
ಆ
ಇಲ್ಲಿ ಎಲ್ಲಾರು ಕೂಡ ಹೆಂಗಿದ್ದಲ್ಲ
ಬರತನ
ವಿಜು ವಿಜು ಹಾಕಿನ ಗಾಡಿ ಚಂದ ಮಾತಾಡಿಸ್ತಾನಿಲ್ಲ, ಎಲ್ಲಾರು ಗಳೆ ಬಿಳಿ ಮಾತಾಡ್ತಾರಿಲ್ಲ, ಅವ್ರ ಜೋಡಿ ಮಾತಾಡು.
ಹಂಗಿದ್ದು ಬಿಡು. ಎಲ್ಲಾರು ಚಲೋ ಅದಾರ ಅವ್ರ ಮನ್ಯಾಗ, ಅಷ್ಟು ಚಂದ ಅದಾರ.
ಬರೇ ಗೋಣ್ ಹಿಂಗ ಹಿಂಗ್ ಗೋಣ್ ಹಾಕ್ಬೇಡ.
ನಿನ್ ಜೀವನ ಬಂಗಾರ ಆಗೋತ ಅವ್ರ ಕೈಯಾಗ ಸಿಕ್ಕು.
ಹಾ
ಆವ ಎಲ್ಲಾರು ಚಂದ. ನೀ ನಕ್ಕೋತ ಮಾತಾಡಿದ್ರ ಅವ್ರಿಗೆ ಬಾಳ ಖುಷಿ ಆಗ್ತದಮ್ಮ.
ಇನ್ನ ಈಕಿನ ಕಾಳಜಿ ಮಾಡಲ್ಲ ಈಗ. ಅಲ್ಲಿ ಹೋದ್ಮ್ಯಾಗ ಫುಲ್ ಆಕಿ ಎಷ್ಟು ಹಚ್ಕೊಂಡಾಳ ಅಕ್ಕ.
ಹ್ಮ್ ನಿನ್ ಸಲುವಾಗಿ ಆ ಮಮ್ಮಿ ಎಷ್ಟು ಬಡ್ಕಂತಾಳ ನೋಡಿ.
ಆಕಿಗೆ ನಾ ಎರಡು ದಿನ ಬಿಟ್ರೆ ಇರಂಗ ಆಗಲ್ಲ ಅಂತ.
ಯಾಕೆ ದಿನ ಇಲ್ಲೇ ಎರಡ್ನೂರ್ ತೀರ್ನೂರ್ ರೂಪಾಯಿ ದುಡ್ದು ಊರಾಗಿರಕ್ ಬರ್ತಿದ್ದಿಲ್ಲ ಅನ್ನ. ಅದ್ರ ಜನ್ಮ ಕೈ ಕಾಲು ನೋಡಿಲ್ಲ ಅವನು ಹೆಂಗ ಅಡ್ಡಾಡಕ್ ಬರಲ್ಲ. ಒಟ್ಟದಾಗದ ಒತ್ತು ಒಗಿತಾಳವ.
ಬಸ್ ಹೋಗತ್ತ ನೀ ಕಡೆ ಗೊತ್ತಾಗತ್ ನಡ್ರಿ,
ಹೋಗಿ
ಹೋರಿ.
ಹೋಗ್ಬರ್ತಾ ಯಾವ. ಫೋನ್ ಯಾವಾಗಾರ ಮಮ್ಮಿ ನನಗೆ ಯಾರಿಗಾರ ಫೋನ್ ಹಚ್ಚೋದಿತ್ತಂದ್ರ ನೀ ಹೇಳ, ಮಮ್ಮಿ ಕೊಡ್ತಾಳ ಇಲ್ಲಿ ಫೋನ್, ಹಚ್ಚಿ ಮಾತಾಡು.
ಹ್ಮ್ ಮತ್ತೆ ಹಚ್ಚಿಂದ ಸುಮ್ನ ಕುಂದ್ರದು, ನೀ ಮನ್ಸಿಗೆ ತ್ರಾಸ್
ಗಾ ನೀ ಯಾವಾಗ್ರ
ನಾವ್ ಹಚ್ಚಿರ್ತೀವಲ್ಲ ಅಣ್ಣನ ಕೈಯಾಗಿರ್ತ ಫೋನ, ಒಮ್ಮೊಮ್ಮೆ ಸಿಗಂಗಿಲ್ಲ ಮಾತಾಡಾಕ, ಮಮ್ಮಿ ಬಲ್ಲಿ ಫೋನ್ ಇರಲ್ಲ.
ಮಾಡ್ಕೊಂತ ಅವ್ರದ್ದು.
ನೀನ ಯಾವಾಗಾರ ಒಬ್ಬೊಬ್ರಿಗೆ ಹಚ್ಚಿ
ಸಂಜಿನ್ಯಾಗ
ಈಗ ಓಂಕಾರಗ ಹಚ್ಚು, ಓಂಕಾರ ನೋಡ್ತೀನಿ, ಪಿಲ್ಯಾಗ
ಕೊಡನ್ನು, ಅಣ್ಣ ಹಚ್ಚಿ ಕೊಡ್ತಾನ. ಹ್ಮ್
ಹೇಳ್ತಾರ ಇವ್ರು
ನೋಡ್ತೀನಿ ಅಂತ ನೀ
ವಿಡಿಯೋ ಕಾಲ್
ಅಂಟಿಯರು.
ಮಾತಾಡು.
ಮಾಡ್ರಿ, ಮಾತಾಡ್ರಿ.
ಆ
ಹಾ
ಅಂಟಿಯರು ಕೊಡು ಯಾಕ ಫೋನ್ ಹಾಕಿ ಯಾವಾಗಾರ ಬೇಡಿದ್ಲ ಅಂದ್ರ ಅಂತೇಳಿ ಹೇಳಿರ್ತಾರ. ಇರ್ಲಿಕ್ಕೆ ಆಕಿನಾರ ಹಚ್ಚಿ ಕೊಡು ಅಂತ ಹೇಳಿರ್ತಾರ, ಮಾತಾಡ.
ಹ್ಮ್ ಸ್ವಲ್ಪ ಫ್ರೀ ಟೈಮ್ ಇದ್ದಾಗ ಸವಿತಾ ಆಂಟಿಗಿ, ರತ್ನ ಆಂಟಿಗಿ, ಮಮ್ಮಿಗಿ, ಹ್ಮ್ ನೀನು ಅಲ್ಲೇ ಹಚ್ಕೊಡೋನು, ಅವರು ಮಾತಾಡ್ತಾರೆ, ನೀನು ಮಾತಾಡ.
ತಗೊಂಡು ಹೊರ್ಯಾಕ ಪರ್ಯಾಕ ಹೋಗ್ಬೇಡ, ಅಲ್ಲೇ ಮಮ್ಮಿಗೆ ಆರಾಮಾಗಿ.
ಆಯೋ ಅಮ್ಮನ ಕೂಡ ಎಲ್ಲರೂ ಕೂಡ ಚಂದಿರು. ಅವ್ರದ್ದು ಏನೋ ಪ್ರಾಬ್ಲಮ್ ಇಲ್ಲ, ಬರೀ ಮಾತಾಡಲ್ಲ.
ಗಂಗು ಭಾಳ ದೊಡ್ಡ ಗುಂಡಕ್ಕಿದಾಳ ಆಕೆ.
ಬಾ ನಮ್ಮ ಮಕ್ಳಿಗೆ ನಾವು ಮಾಡೋದಾಗಲ್ಲ, ಆಕೆ ಎಷ್ಟು ಪ್ರೀತಿ ಮಾಡ್ತಾಳ ಗೊತ್ತನ.
ಯಾ
ಬರ್ತಾವು.
ಸೃಷ್ಟಿ ಹಾಕನ್ಕಿನ ಬಲ ಆಗಿ ಹೋಗುತ್ತೆ ನಿಂದ
ಹ್ಮ್
ಹೋಗ್ಬಾರ
ಬಾಳೆವು.
ಇಲ್ಲಿ ಕೊಡು, ಇದನ್ನ ಪಿಚಿಕಾಯಿ ಕೊಡು, ಅಲ್ಲಿ ಕೊಡು.
ಬರ್ತೀರಾ? ಕೈಯಾಗ ಹಿಡಿ ಅಕ್ಕ.
ಕಾಂಪಿಟೇಷನ್
ಏ ಉದ್ದ ಮಾಡಿದ್ಲಿಕ್ಕಿ ಬಾಳ, ಒಂದ್ ಕಡೆ ಉದ್ದ ಅಲ್ಲಿಲ್ಲ.
ಇದಕ್ಕೆ ಹಾಕ್ಬೇಕು, ಇದಕ್ಕೆ ಕರ್ಮಣಿನ
ಎಲ್ಲಿಗೆ ಬ ಅದಕ್ಕಿಂತ ತಳಗ್ ಬರೋಷ್ಟ ಅದ್ರಷ್ಟ. ನಾಲ್ಕು ಇದು ತಾಯಿ ಸರ ಮಾತ್ರ ಮಸ್ತ್ ಆಗ್ಯದ.
ಇಷ್ಟ ಆಗತ್ತೆ ನಾವು
ಹ್ಮ್
ಅಷ್ಟೇ ಇರ್ಬೇಕಾ?
ಮತ್ತಿನ್ನ ಪೋಣಿಸ್ಬೇಕು ಅಷ್ಟ ಇದ್ರು ಐತಿ ದಗದ.
ಈಚೆ ಕಡೆ ಬೋಣಸ್ಬೇಕು.
ಸಾಕನ್ನ ಮಾತು ನಿಂದೈತೇನು, ಬೇಕನ್ನ ಮಾತು ಹಾಕಿದೈತಿ.
ಚುಟ್ಟಿದ
ಪೋಣಿಸ್ಬೇಕು.
ಪೋಣಿಸಿ
ಆಕಿ ಎತ್ತರನು ಅದಾಳಲ್ಲ, ತಳಗಿದ್ರೆ ಇನ್ನೂ ಚಂದ.
ಎತ್ತರದ ಆಕಿ ಗಿಡ್ಡ ಗಿಡತಿ ಬಾಟ್ ಮಾಡ್ತಿ
ಹ್ಞೂ ಚುಟ್ಟಿ.
ಹಾ
ಗಿಡ್ಡದಳ ಆಕಿ.
ಅಯ್ಯವ್ವ
ಇಲ್ಲ, ಹೈಟ್ ಅದಿಲ್ಲ ನಾನು.
ಯಾರ್ಕಿನ
ಚುಟ್ಟಿ ಹೋಗಿ ಗಿಡ್ಡದ.
ನಿನ್ ಮಗಳನ್ನೇ ಗಿಡ್ಡದ.
ಅಯ್ಯೋ, ನನ್ನ ಮಗಳು ಇನ್ನ ಬೆಳವಣಿಗೆ ಇತ್ತು.
ನನ್ ಕಿರೆ ಹತ್ರದ ಆಕಿ ಚುಟ್ಟಿ.
ಚರಿಗೆ ಗಂಗಳ ಪ್ಲೇಟ್.
ಬೆಳವಣಿಗೆ ಇದ್ದಾಗ ನೀ ಬಸ್ ನಾ ಹೊಟ್ಯಾಕ ಬಂದಿ.
ಅಯ್ಯೋ ಬೆಳೆ ಹೆಂಗಿದ್ರು.
ಯಕ್ಕ
ಇಪ್ಪತ್ತು ವರ್ಷ ತನ ಹೆಣ್ಮಕ್ಳು, ಇಪ್ಪತ್ತೈದು ವರ್ಷ ತನ ಗಂಡ್ಮಕ್ಳು.
ನಿಮ್ಮ ಮಮ್ಮಿ ಬೆಳೆದ, ನೀ ಬೆಳೆದು ಬಿಟ್ಟಿ.
ಹಾ, ನೀ ಮಾಡಿದ್ದು ಒಂದೇ ಎರಡೇ.
ನಿನ್ ಮಗಳು ಫೋರ್ ಪಾಯಿಂಟ್ ಟೆನ್ ಇಂಚ್ ಅದಾಳ, ನಾ ಫೈವ್ ಪಾಯಿಂಟ್ ಟೂ ಅದೀನಿ.
ಹ್ಮ್ ಓ
ನಮ್ಮ ತಮ್ಮ
ರತ್ನ ಇಡು
ಅನ್ನ ಉಂಟಿ ಇನ್ನ ಸುಡಾಕತ್ತೈತಿ.
ಮಮ್ಮು ಸಾರ್ ಅಂತ ಹೇಳು.
ತಾಳಿ ಪೊಣ್ಸಂತ ಕಾರ್ಯಕ್ರಮ ಆಯ್ತ್ರಿ.
ಒಟ್ಟು ಸೃಷ್ಟಿ ಬೆಳೆ ಆ ಸುಯತಕ್ ಬೆಳಿಲಾರ್ದ ಕಾರಣ ಚುಟ್ಟ್ಯಾನ.
ಒಂದ್ ನಾಲ್ಕು ಮುಗಿಬಿದ್ದಾವ. ನಾನು ನಮ್ಮ ಅಕ್ಕ ಇಬ್ರು ಸೇರಿ ತಾಳಿನ ಪುಣ್ಸಿ ನೋಡ್ರಿ ಫ್ರೆಂಡ್ಸ್.
ಹೌದಾ ಮಮ್ಮಿ?
ಹತ್ತು ಮಣಿ ಹಾಕಿನಿ ಅಂತ ಹೇಳ್ಬಿಡು.
ಏ ಉಳಿದ್ ನೋಡು ವಾಳಿ.
ಅಲ್ಲ ಹಾಕಿದ್ದರ ಕರೆ ಅನ್ನು ಹತ್ತು ಮಣಿ.
ಮದುವೆ ತಾಳಿ. ಅಯ್ಯೋ ಏನೋ ನಾನೇ ಬಾರ ನನ್ನಂದ್ರ ಏನ್ ಕಾಮಿಡಿ ಪೀಸ್ ಮಾಡಾಕತ್ತಿದೇವ.
ಎದ್ದಾಳ ಎದ್ದಾಳ.
ಸರಿವಿ ಸರಿವಿ, ನಿನ್ ಸಮಾನ ಸಾಕ್ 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 ಆಗ್ಬಿಟ್ಟೈತ್ಲೆ ನನಗ.
ಈ ನಾಳೆ ಭೂತ ಬಂಗ್ಲೆದ ಬಿಟ್ಟು ಬರ್ತೀನಿ ನಡಿ.
ಸರಿವಿ, ನೀ ಹಿಂಗ್ ಮಾತಾಡ್ತೆ ಅಂತ ಹೇಳಿ ಕಮೆಂಟ್ ಬರ್ತಾವ, ಸುಮ್ ಕುಡಿರ್ತೇನೆ ಇಲ್ಲಿ.
ಅಲ್ಲೇ ಒಂದ್ ಡಬ್ಬ್ಯಾಗ ನೀನು ಆ ಹೂ ಬಡಕತ್ತಿ.
ಬದ್ಮಾಸ್.
ಈಗ ನೋಡಿ ಬಂದಿರ ಅನುಭವ
ಸೈತಕ್ಕ
ಕೆಂಪ್ ಕಜ್ರಿ.
ಬಂದು.
ಸೈತಕ್ಕ ಅವರು ಸುಮ್ಮ ಡೂಪ್ ಮಾಡಿರ್ತಾರ.
ಆ ದನಿ ಕುಂತೈತಿ, ಬರೋಬ್ಬರಿ ಕುಂತೈತಿ ಅದು.
ಕೇಳಿಲಿ, ಅವ್ರು ಸುಮ್ಮ ಡೂಪ್ಲಿಕೇಟ್ ದೆವ್ವ
ಅದಕ್ಕ
ಸರು ಒಂದ್ ಕೆಲಸ ಮಾಡು, ಒಂದಿಷ್ಟ ಬೆಲ್ಲ ತಿಂದ್ಬಿಡು, ಹಸಿ ಬೆಲ್ಲನ, ದನಿ ಕ್ಲಿಯರ್ ಆಗುತ್ತೆ ನಿಮ್ಗೆ.
ಮಾಡಿರ್ತಾರ. ಹ್ಮ್ ತಡಿ, ಅವರು
ಆ ಸರಿಗಮಪ ಆಡಕ್ ಬರುತ್ತ.
ಅವರು ಸುಮ್ ಸುಮ್ನೆ ಭೂತ ಬಂಗ್ಲಾಗತ್ತೆ ಮಾಡಿಟ್ಟಿರ್ತಾರ. ನೀನು ಕರೆ ಕರೆನ ನಿಂತು ಯಾರು ಬರ್ತಿರ್ತಾರ ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಓಡಾಡ್ಬಿಡು, ಒಳಗ್ ಚೀರಾಡ್ಕೊತ.
ದಗ್ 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 ಓಡಾಡ್ಕೊತ.
ಹ್ಮ್ ಯವ್ವೋ ಅದರಿಂದ ಸೈತಕ್ಕ ನೀವು ಒಮ್ಮೆ ರೋಗೇನ್ ಭೂತ ಬಂಗ್ಲದ?
ಪಗಾರ ಎಟ್ ಕೊಡ್ತಾರ ಕೇಳ್ಬಿಡು, ಹೋಗ್ಬಿಡ್ತೀನಿ. ಇನ್ನ ಯಾರ್ ಕರ್ಕೊಂಡ್ ಹೋಗ್ಬೇಕವ ಯಾವ
ಇನ್ನ ಇಲ್ಲಿಕಿತ ಮಲ್ಟಿ ಒಳಗ ಹೋಗಿ ಮಲ್ಟಿ ಒಳಗ ಬಾಳ ಡೇಂಜರ್ ಐತಿ.
ಏ ಎಲ್ಲ ಪಿಲ್ಯ ಪಿಲ್ಯಾಗ ತಗೊಂಡ್ರೆ ನೂರು ರೂಪಾಯಿ ಟಿಕೆಟ್ ಅಷ್ಟೇ ಅದು.
ನಮ್ಮನ್ನ? ಅರ್ಧ ಟಿಕೆಟ್
ಸರ.
ದೊಡ್ಡರಿಗೆ ಎರಡ್ ನೂರು, ಆಕಿಗೂ ನೂರು.
ಸ್ನೇಹ. ಈಗ
ನಾನು ಊಟ ಮಾಡುತ್ತಿರಲಿ, ಅಂತಃಪುರದಲ್ಲಿರಲಿ, ಶಯನ ಮಂದಿರದಲ್ಲಿರಲಿ,
ನಾಲ್ಕೈದ್ ನೂರ್ ರೂಪಾಯಿ ಖರ್ಚಲ್ಲ ಈಗ.
ಹೋಗುನ್ ಬರ್ರಿ ಒಂದ್ಸಲ, ಒಂದೇ ಮಜಾ ಇಲ್ಲದು ಬಾಳದ.
ಯಾವುದೇ ಕೆಲಸದಲ್ಲಿ ತೊಡಗಿರಲಿ, ಪ್ರಯಾಣಕ್ಕೆ ಹೊರಟಿರಲಿ, ವಿಶ್ರಾಂತಿ ಪಡೆಯುತ್ತಿರಲಿ, ಒಟ್ಟಿನಲ್ಲಿ
ಓಕೆ, ಸಜ್ಜಿ ರೊಟ್ಟಿ ತಗೊಳಣ.
ದೊಡ್ಡ ಚಸ್ಮಾ ಹಾಕೋತಾರ.
ಇರುವುದರ ಜನರಿಗಾಗಿ
ಮನ್ಯಾಗ ಸಜ್ಜಿ ರೊಟ್ಟಿ ಅದಾವ.
ಹ್ಮ್
ದುಡಿಯುತ್ತೇನೆ, ಜನರಿಗಾಗಿ ಚಿಂತಿಸುತ್ತೇನೆ
ಚಟ್ನಿ ತೊಗೊಳಣ, ಮಸಾಲೆ
ಈಗ
ಎಂದು
ತೊಗೊಳಣ, ರೊಟ್ಟಿ ತೊಗೊಳಣ.
ಚಸ್ಮಾ ಹಾಕೊಂಡು ಕುಂದಿರ್ಬೇಕು.
ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಭಾರತವನ್ನಾಳಿದ ರಾಜನೊಬ್ಬ ಕರ್ನಾಟಕದ ಗಡಿಯಲ್ಲಿ ಆ ದೇಶವೇ
ಆ ಕುರ್ಚಿ ಹೆಂಗ ಹೆಂಗ ಅಲ್ಗಾಡ್ತಿರ್ತಾವು, ಅದ್ ಹೆಂಗ್ ಹೆಂಗ್ ಹೋಗುತ್ತೆ ಹಂಗ ದಾರೆ ಫೋನ್ಯಾಗ ಗೇಮ್ ಆಡ್ತೀವಲ್ಲ ಹಂಗಿರುತ್ತ.
ಎಷ್ಟ್ ಅವರ್ ಆಗುತ್ತೆ ಹೇಳಿ ಇಲ್ಲಿಂದ ಜರ್ನಿ?
ಕಾಂತಪ್ಪ.
ಇಲ್ಲಿಂದ ಜರ್ನಿ ಎಷ್ಟ್ ಅವರ್ ಆಗುತ್ತ?
ಆ ಚಕ್ರವರ್ತಿ ಬೇರೆ ಯಾರೂ ಅಲ್ಲ, ಅಜೇಯ
ಚಿಟಿಕಿನ ಕೊಪ್ಪ
ಎಷ್ಟ್ ಅವರ್ ಜರ್ನಿ?
ವೀರನೆಂದು, ರಾಜಯೋಗಿ ಎಂದು ಭಾರತದ ಇತಿಹಾಸದಲ್ಲಿ
ಮುದ್ದೆ ಹೋಗಲ್ಲ, ಒಂದ್ ಹತ್ತು ನಿಮಿಷನೂ ಆಗಲ್ಲ,
ಮುದ್ದಾಳಕ್ ಹೋದ್ರ
ಅಮರನಾದ ಸಾಮ್ರಾಟ
ಹತ್ತು ನಿಮಿಷನೂ ಆಗಲ್ಲ.
ಹೌದಾ?
ಅಶೋಕ.
ಹ್ಮ್
ಅಶೋಕನ ಜನನ ಪಾಟಲಿಪುತ್ರದಲ್ಲಿ ಆಯಿತು.
ಉಣ್ಣವ್ರ ಸಹಿತ ಹೊತ್ತಾಗತ್ತ. ನಡಿ ಉಣ್ಣೋಣ.
ಪ್ರಾಪ್ತ ವಯಸ್ಕನಾದ ಕೂಡಲೇ
ಹಾ, ಆಲ್ಮಟ್ಟಿಲಿಂದ ಅಲ್ಲ.
ನಡಿ, ಸರಿ ಸರಿ
ಬರ್ರಿ
ಅಶೋಕನನ್ನು ಅವಂತಿ ರಾಜ್ಯಕ್ಕೆ
ನಡಿ.
ಕಚ್ಚಿಕ ಮೇಡಮ್, ಬಂದ್ರಕ್ಕ ಮಂದಿ.
ಊಟ ಮಾಡೋಣ ಬರ್ರಿ.
ಮಂಡಲಾಧಿಪತಿಯನ್ನಾಗಿ ನೇಮಿಸಿದರು.